Hello guys, RCB versus CSK ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ RCB ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿತ್ತು. ಬಟ್ ಅದೇ ಥರ ಈ ಒಂದು ಕ್ಯಾಚ್ RCB ಗೆಲ್ಲೋಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಯಾರು ಹಿಡಿದ್ರು, ಎಲ್ಲಿ ಕ್ಯಾಚ್ ಅಂತ ಹೇಳೋದಾದರೆ ನೋಡ್ಬೋದು. ಸಿರಾಜ್ ಅವರ ಬಾಲಿನಲ್ಲಿ Mitchell santner ಹೊಡೆದಂಥ ಈ ಒಂದು ಬಾಲ್ ಅಲ್ಲಿ ಫೀಲ್ಡರ್ ನಿಂತಂಥ FAF Duplesis ಅವರ ಕೈಗೆ ಹೋಯಿತು. But one hand single catch ಅಂತ ಹೇಳ್ಬೋದು. ಬಟ್ ಚಿರತೆ ಥರ ಯಾವ ಥರ ಜಿಗಿದು ಕ್ಯಾಚ್ ಹಿಡಿದ್ರೆ ಇದು ಪಂದ್ಯವನ್ನು ಬದಲಿಸ್ತಂತ ಹೇಳ್ಬೋದು. ಇದೇ ಥರ RCB ಸುಮಾರು ಕ್ಯಾಚಸನ್ನು ಹಿಡಿದಿದೆ. ಬಟ್ ಈಗೇನಪ್ಪ ಅಂದರೆ RCB 6ಕ್ಕೆ ಬ್ಯಾಕ್ ಟು ಬ್ಯಾಕ್ 6 ಮ್ಯಾಚ್ ಗೆದ್ದು ಈಗ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. CSK ತಂಡವನ್ನು ನಾವು ಧೂಳಿಪಟ ಮಾಡಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟದ್ದು ಖುಷಿಯಾಯಿತು. ಬಟ್ ಅದೇ ಥರ ಈ ಒಂದು ಕ್ಯಾಚ್ ಏನಪ್ಪ ಅಂದರೆ ನೋಡುವರಿಗೆ ಖುಷಿ ನೀಡಿತು. ಅದೇ ಥರ ನಮ್ಮ ಕ್ರಿಸ್ ಗೇಲ್ ಕೂಡ ಇಲ್ಲಿ ಎಂಟ್ರಿ ಕೊಟ್ಟಿದ್ರು. ವಿರಾಟ್ ಕೊಹ್ಲಿ ಈ ಒಂದು ಕ್ಯಾಚ್ ನೋಡಿ ದಂಗಾಗಿದ್ದಾರೆ. ಬಟ್ ಕ್ರಿಕೆಟ್ನಲ್ಲಿ ಈ ಒಂದು ಮೈದಾನದಲ್ಲಿ ನಮ್ಮ RCB ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಇನ್ನು ಬೆಸ್ಟ್ ಆಫ್ ಲಕ್ RCB ಅಂತ ಹೇಳ್ಬೋದು. ಅಂದರೆ RCB playoff entry ಕೊಟ್ಟದ್ದು ಯಾರು ಹೊಡೆದಾಡ್ತಾರಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅದೇ ಥರ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು FAF Duplesis catch ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.